ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ವೃಷಭ ರಾಶಿಯವರೇ, ಶಾಂತವಾಗಿ ಬದುಕುವುದು ನಿಮ್ಮ ಧರ್ಮ, ಸ್ಥಿರತೆ ನಿಮ್ಮ ಬಲ. ಆದರೆ ಡಿಸೆಂಬರ್ ತಿಂಗಳು ನಿಮ್ಮ ಒಳಗೂ ಹೊರಗೂ ಹೊಸ ಬದಲಾವಣೆಗಳನ್ನು ತರಲಿದೆ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ. ಶುಕ್ರನು ಸೌಂದರ್ಯ, ಪ್ರೀತಿ, ಹಣ ಮತ್ತು ಸುಖದ ಕಾರಕ. ಈ ತಿಂಗಳಲ್ಲಿ ಶುಕ್ರನು ಸೂರ್ಯನ ಸಮೀಪ ಚಲಿಸುತ್ತಿದ್ದಾನೆ. ಆದ್ದರಿಂದ ನಿಮ್ಮ ಆತ್ಮಬಲವನ್ನು ಪರೀಕ್ಷೆ ಮಾಡುವ ಸಂದರ್ಭ ಬರಬಹುದು. ಯಾವಾಗಲೂ ಎಲ್ಲವೂ ನಿಮ್ಮ ನಿಯಂತ್ರಣದಲ್ಲೇ ಇರಲಿ ಎಂದು ಬಯಸುವ ವೃಷಭ ರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಅಸಹನೆ ತರಬಹುದು. ಆದರೆ ನೆನಪಿರಲಿ, ಸಹನೆಯಿಂದ ನಡೆದುಕೊಂಡರೆ ಅದೃಷ್ಟ ನಿಮ್ಮದಾಗುತ್ತದೆ. ತಿಂಗಳ ಮೊದಲ ವಾರದಲ್ಲೇ ನಿಮ್ಮ ಮನಸ್ಸಿನಲ್ಲಿ ಹೊಸ ಉತ್ಸಾಹ ಮೂಡುತ್ತದೆ. ಕೆಲಸಗಳಲ್ಲಿ ಚುರುಕು ಹೆಚ್ಚಾಗುತ್ತದೆ. ಆದರೆ ಕಚೇರಿಯಲ್ಲಿ ಕೆಲವು ಅಸಮಾಧಾನಕರ ಮಾತುಗಳು, ಸಹೋದ್ಯೋಗಿಗಳಿಂದ ಅಸಹಕಾರದ ಸೂಚನೆ ಇರಬಹುದು. ಈ ಸಮಯದಲ್ಲಿ ಶಾಂತವಾಗಿರಿ. ಸೂರ್ಯನು ನಿಮ್ಮ 8ನೇ ಮನೆಯಲ್ಲಿ ಸಂಚರಿಸುತ್ತಾ ಇರುವುದರಿಂದ ಅಸ್ಪಷ್ಟತೆ, ಒತ್ತಡ ಮತ್ತು ರಹಸ್ಯ ವಿಷಯಗಳು ಬೆಳಕಿಗೆ ಬರಬಹುದು. ನಿಮ್ಮ ವಿರುದ್ಧವಾದವರ ಮಾತುಗಳಿಗೆ ಕಿವಿ ಕೊಡಬೇಡಿ. ದೇವರ ಆಶೀರ್ವಾದ ನಿಮಗೆ ಸಹಕಾರಿಯಾಗುತ್ತದೆ. ವೃತ್ತಿ ಜೀವನದಲ್ಲಿ ಡಿಸೆಂಬರ್ ಆರಂಭದಲ್ಲಿ ಸ್ವಲ್ಪ ಅಡಚಣೆ ಇದ್ದರೂ ಮಧ್ಯದಿಂದ ಅದೃಷ್ಟ ಬದಲಾಗುತ್ತದೆ. ಕೆಲಸದಲ್ಲಿ ಪ್ರಗತಿ, ಅಧಿಕಾರಿಗಳ ಮೆಚ್ಚುಗೆ, ಹೊಸ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಶನಿ ನಿಮ್ಮ ದಶಮ ಸ್ಥಾನದಲ್ಲಿ ಸ್ಥಿರವಾಗಿ ಕುಳಿತು ನಿಮಗೆ ಶ್ರಮದಿಂದ ಫಲ ನೀಡುತ್ತಾನೆ. ಕೆಲಸದ ಬದಲಾವಣೆ ಅಥವಾ ಪ್ರೋತ್ಸಾಹ ಸಿಗುವ ಸೂಚನೆಗಳು ಸಹ ಇದೆ. ವ್ಯಾಪಾರ ಮಾಡುವವರು ಹೊಸ ಒಪ್ಪಂದಗಳಿಗೆ ಸಿದ್ಧರಾಗಬಹುದು. ವಿಶೇಷವಾಗಿ 14ರ ನಂತರದ ಕಾಲ ಉತ್ತಮ. ಆದರೆ ಶುಕ್ರ ಸೂರ್ಯನ ಸಾನ್ನಿಧ್ಯದಲ್ಲಿ ಇರುವುದರಿಂದ ಆತ್ಮವಿಶ್ವಾಸ ಕುಗ್ಗುತ್ತದೆ. ನಿಗದಿತ ಯೋಜನೆ, ಶ್ರದ್ಧೆ ಹಾಗೂ ನಂಬಿಕೆ ಇವೇ ಯಶಸ್ಸಿನ ಕೀಲಿಕೈ. ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ಮಿಶ್ರಫಲ ದೊರೆಯುತ್ತದೆ. ಆರಂಭದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಮನೆ, ವಾಹನ, ಉಡುಗೊರೆ ಅಥವಾ ಕುಟುಂಬದ ಉತ್ಸವಗಳಿಂದ ಹಣದ ಹೊರೆ ಹೋಗಬಹುದು. ಆದರೆ ತಿಂಗಳ ಮಧ್ಯಭಾಗದಲ್ಲಿ ಗುರುದೃಷ್ಟಿಯಿಂದ ಲಾಭದ ಬಾಗಿಲು ತೆರೆದುಕೊಳ್ಳುತ್ತದೆ. ಹಳೆಯ ಬಾಕಿಗಳು ವಸೂಲಿ ಸಹ ಆಗಬಹುದು. ಹೊಸ ಆದಾಯದ ಮೂಲಗಳು ಸಿಗಬಹುದು. 20ರ ನಂತರ ಹಣಕಾಸಿನ ಸ್ಥಿತಿ ಸುಧಾರಣೆ ಕಾಣುತ್ತದೆ. ಹೂಡಿಕೆ ಮಾಡಲು ಬಯಸುವವರು ಚಿನ್ನ ಅಥವಾ ಭೂಮಿ ಸಂಬಂಧಿತ ಯೋಜನೆಗಳತ್ತ ಗಮನ ಹರಿಸಬಹುದು. ಆದರೆ ತುರ್ತು ನಿರ್ಧಾರ ಮಾಡಬೇಡಿ. ನಿಧಾನವಾಗಿ ಯೋಚಿಸಿ ತೀರ್ಮಾನ ತೆಗೆದುಕೊಳ್ಳುವುದು ತುಂಬಾ ಉತ್ತಮ. ಆರೋಗ್ಯದ ದೃಷ್ಟಿಯಿಂದ ವೃಷಭ ರಾಶಿಯವರು ಹೆಚ್ಚು ಜಾಗರೂಕರಾಗಿರಬೇಕು. ಅತಿಯಾದ ಕೆಲಸ, ಅತಿಯಾದ ಆಹಾರ ಅಥವಾ ನಿದ್ರೆಯ ಕೊರತೆ ದೇಹದ ಶಕ್ತಿ ಕುಗ್ಗಿಸುತ್ತದೆ. ಸೂರ್ಯನ ಉಗ್ರ ದೃಷ್ಟಿಯಿಂದ ಶೀತ, ಉಷ್ಣದ ತೊಂದರೆ, ಕಂಠ, ಕಣ್ಣು ಹಾಗೂ ಚರ್ಮ ಸಂಬಂಧಿತ ಸಮಸ್ಯೆಗಳು ಬರಬಹುದು. ದಿನಚರಿಯನ್ನು ಸರಿಯಾಗಿ ನಿರ್ವಹಿಸಿ. ಹಾಲು, ಹಣ್ಣು, ಹಸಿರು ತರಕಾರಿಗಳ ಸೇವನೆಯನ್ನು ಹೆಚ್ಚಿಸಿ. ಧ್ಯಾನ ಮತ್ತು ಪ್ರಾಣಾಯಾಮದಿಂದ ಮನಸ್ಸು ಸ್ಥಿರವಾಗುತ್ತದೆ. ತಿಂಗಳ ಕೊನೆಯ ವಾರದಲ್ಲಿ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಇನ್ನು ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ಡಿಸೆಂಬರ್ ಮೃದುವಾದ ಹಾಗೂ ಪರೀಕ್ಷೆಗಳ ಕಾಲ ಎರಡೂ ಆಗಿದೆ. ಶುಕ್ರ ಸೂರ್ಯನೊಂದಿಗೆ ಇರುವುದರಿಂದ ಪ್ರೀತಿಯಲ್ಲಿ ಕೋಪ, ಸಂಶಯ, ಅಹಂಕಾರ ಮುಂತಾದವುಗಳು ಬರಬಹುದು. ಸಂಗಾತಿಯ ಮಾತುಗಳನ್ನು ಗಮನದಿಂದ ಕೇಳಿ. ಪ್ರೇಮಿಗಳೇ, ಅಲ್ಪ ವಿಷಯದ ಮೇಲೆ ಜಗಳ ಆಡಬೇಡಿ. ಈ ತಿಂಗಳಲ್ಲಿ ಹಳೆಯ ಸಂಬಂಧಗಳು ಮತ್ತೆ ಬಲಗೊಳ್ಳಬಹುದು. ದೂರವಾಗಿರುವ ಪ್ರೇಮಿಗಳು ಮತ್ತೆ ಒಂದಾಗುವ ಸಾಧ್ಯತೆಗಳು ಸಹ ಹೆಚ್ಚಾಗಿವೆ. ವಿವಾಹಿತರಾದವರು ಸಂಗಾತಿಯ ಸಹಕಾರದಿಂದ ಶಾಂತಿ ಅನುಭವಿಸುತ್ತೀರಾ. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದದಿಂದ ಮನಸ್ಸಿಗೆ ತೃಪ್ತಿ ದೊರೆಯುತ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ಈ ತಿಂಗಳು ಆರ್ಥಿಕ ಹೊಣೆಗಾರಿಕೆಗಳು ಹೆಚ್ಚಾಗಬಹುದು. ಆದರೆ ಸಂತೋಷದ ಕ್ಷಣಗಳು ಕೂಡ ಬರುತ್ತವೆ. ಮನೆಯಲ್ಲಿ ಹಳೆಯ ವಿಚಾರಗಳ ಬಗ್ಗೆ ಮಾತುಕತೆ ನಡೆಯಬಹುದು. ಬದಲಾಗುವ ಪರಿಸ್ಥಿತಿಗಳನ್ನು ಧೈರ್ಯದಿಂದ ಎದುರಿಸಿದರೆ ಎಲ್ಲವೂ ನಿಮ್ಮ ಪಕ್ಕದಲ್ಲಿಯೇ ಇರುತ್ತದೆ. ವೃಷಭ ರಾಶಿಯವರಿಗೆ ಮನೆಯ ಶಾಂತಿಯು ಅವರ ಜೀವನದ ಕೇಂದ್ರಬಿಂದು ಆಗಿರುತ್ತದೆ. ಅದನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಿ. ಇನ್ನು ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಬೆಳಕಿನ ತಿಂಗಳು. ಗುರುವಿನ ದೃಷ್ಟಿ ನಿಮಗೆ ಏಕಾಗ್ರತೆ ಮತ್ತು ಬುದ್ಧಿಶಕ್ತಿ ನೀಡುತ್ತದೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಹ ಪಡೆದುಕೊಳ್ಳುವಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಸಕಾರಾತ್ಮಕವಾದ ಸಮಯ. ವಿದೇಶಿ ವ್ಯಾಸಂಗದ ಯೋಚನೆ ಇದ್ದರೆ ಅದರಲ್ಲಿ ಪ್ರಗತಿ ಸಾಧ್ಯ. ಆದರೆ ಮಧ್ಯದ ವೇಳೆಯಲ್ಲಿ ಮನಸ್ಸು ಚಂಚಲವಾಗಬಹುದು. ತಾಳ್ಮೆ ವಹಿಸಿ ಪ್ರತಿದಿನ ಓದಿದರೆ ಯಶಸ್ಸು ನಿಮ್ಮದಾಗುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ತಿಂಗಳು ನಿಮಗೆ ಆತ್ಮವಿಶ್ವಾಸ ಪುನಃ ತರುತ್ತದೆ. ಶನಿಯ ಪ್ರಭಾವದಿಂದ ನೀವು ಒಳಗೆ ಶ್ರಮಿಸುತ್ತಿದ್ದೀರಿ, ಆದರೆ ಅದು ನಿಮ್ಮ ಜೀವನದ ನಿಲುವನ್ನು ಬದಲಾಯಿಸುತ್ತದೆ. ಡಿಸೆಂಬರ್ನಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಹನುಮಾನ್ ದೇವರು ಹಾಗೂ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಿ. ಹಸಿರು ಬಟ್ಟೆ ಧರಿಸಿ. ತುಳಸಿ ಗಿಡಕ್ಕೆ 11 ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡಿ. ಇದರಿಂದ ಮನಸ್ಸಿಗೆ ಶಾಂತಿ ಬರುತ್ತದೆ. ನಿಮ್ಮ ಮನೆಯ ದೇವಾಲಯದಲ್ಲಿ ಪ್ರತಿದಿನ ಬೆಳಗ್ಗೆ ಒಂದು ದೀಪವನ್ನು ಹಚ್ಚಿ. ಅದು ನಿಮ್ಮ ಮನದ ಸಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ. ಗ್ರಹಸ್ಥಿತಿಯಲ್ಲಿ ನೋಡಿದರೆ ಶುಕ್ರ ಸೂರ್ಯನ ಸಮೀಪದಿಂದ ನಿಮ್ಮ ಆತ್ಮಬಲವನ್ನು ಪರೀಕ್ಷಿಸುತ್ತಿದ್ದಾನೆ. ಶನಿ ನಿಮ್ಮ ದಶಮ ಸ್ಥಾನದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ನೀಡುತ್ತಿದ್ದಾನೆ. ಗುರು ಲಾಭ ಸ್ಥಾನದಿಂದ ಆಶೀರ್ವಾದ ನೀಡುತ್ತಿದ್ದಾನೆ. ರಾಹು ಐದನೇ ಮನೆಯಲ್ಲಿ ನಿಮ್ಮ ಕಲ್ಪನೆಗೆ ಹೊಸ ದಿಕ್ಕು ತರುತ್ತಿದ್ದಾನೆ. ಈ ಗ್ರಹಗಳ ಸಮನ್ವಯ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಲು ಸಿದ್ಧವಾಗಿದೆ. ತಿಂಗಳ ಕೊನೆಯ 10 ದಿನಗಳಲ್ಲಿ ಪರಿಸ್ಥಿತಿ ನಿಮ್ಮ ಪಕ್ಕಕ್ಕೆ ತಿರುಗುತ್ತದೆ. ಶುಕ್ರನು ಸರಿಯಾದ ಸ್ಥಿತಿಗೆ ಬಂದು ನಿಮಗೆ ಕೀರ್ತಿ, ಗೌರವ ಮತ್ತು ಪ್ರೀತಿ ಪುನಃ ತರಬಹುದು. ಹೊಸ ಅವಕಾಶಗಳು, ಪ್ರಯಾಣ, ಹೊಸ ಸಂಪರ್ಕಗಳು ಎಲ್ಲವೂ ಶುಭಕರವಾಗುತ್ತದೆ. ಕೆಲವು ವೃಷಭ ರಾಶಿಯವರಿಗೆ ಹೊಸ ಮನೆ ಅಥವಾ ಹೊಸ ಉದ್ಯೋಗಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬಹುದು. ಅದೃಷ್ಟವು ನಿಧಾನವಾಗಿ ನಿಮ್ಮ ಬಾಗಿಲನ್ನು ತಟ್ಟುತ್ತದೆ, ಆದರೆ ಅದರಲ್ಲಿ ವಿಶ್ವಾಸವನ್ನು ಇಟ್ಟುಕೊಳ್ಳಿ. ಒಟ್ಟಿನಲ್ಲಿ ವೃಷಭ ರಾಶಿಯವರ ಡಿಸೆಂಬರ್ ತಿಂಗಳು ಪರೀಕ್ಷೆಯ ನಂತರ ಪ್ರಶಸ್ತಿ ನೀಡುವಂತಹ ಸಮಯ. ಪ್ರಾರಂಭದಲ್ಲಿ ಕಠಿಣತೆ, ಮಧ್ಯದಲ್ಲಿ ಬೋಧನೆ, ಕೊನೆಯಲ್ಲಿ ವಿಜಯ. ನಿಮ್ಮ ಶ್ರದ್ಧೆ, ಧೈರ್ಯ, ಶ್ರಮ ಮತ್ತು ಪ್ರೀತಿ ಇವೇ ಈ ತಿಂಗಳ ಆಶೀರ್ವಾದಗಳು. ಆತುರ ಬೇಡ, ನಿಯಮ ಪಾಲನೆಯನ್ನು ಮಾಡಿ.
ದೇವರ ಮೇಲೆ ನಂಬಿಕೆಯನ್ನು ಇಟ್ಟುಕೊಳ್ಳಿ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಖಂಡಿತವಾಗಿಯೂ ಮೂಡುತ್ತದೆ. ಪ್ರಿಯ ವೃಷಭ ರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮ್ಮ ಬದುಕಿನಲ್ಲಿ ಹೊಸ ಚೈತನ್ಯ ತರಲಿ. ಮನದ ಚಿಂತೆಗಳೆಲ್ಲ ಮಾಯವಾಗಲಿ. ದೇವರ ಕೃಪೆ ನಿಮ್ಮ ಹೆಜ್ಜೆ ಹೆಜ್ಜೆಗೂ ಇರಲಿ. ನಕ್ಷತ್ರ ನುಡಿ ಚಾನಲ್ನಲ್ಲಿ ಇಂತಹ ರಾಶಿ ಭವಿಷ್ಯಗಳನ್ನು ಕೇಳಲು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.